Hi, welcome. ಇವತ್ತಿನ ವ್ಲಾಗಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ ಮಲೆನಾಡಿನ ಸ್ಪೆಷಲ್ ಕೆಸಿನ ಗಂಟು. ಕೆಸಿನ ಗಂಟು ನಮ್ಮ ಮಲೆನಾಡಲ್ಲಿ ತುಂಬ ಫೇಮಸ್ಸು. ಇದನ್ನು ಚೆನ್ನಾಗಿ ಒಂದು ನಾಲ್ಕು ಜನ ಬೇಕಾದರೆ ಒಂದು ಹದಿನೈದು ಇಪ್ಪತ್ತು ಕೆಸನ, ಚೆನ್ನಾಗಿರುವಂಥ ಕೆಸನ ಕೊಯ್ದು ಫಸ್ಟ್ ಡೇ ಚೆನ್ನಾಗಿ ಬಾಡಿಸ್ಬೇಕು. ನೆಕ್ಸ್ಟ್ ಡೇ ಈ ಥರ ತಿರುಗಿಸಿ ಗಂಟು ಕಟ್ಟಬೇಕು. ಬಾಡಿದ್ರೆ ಚೆನ್ನಾಗಿರುತ್ತೆ ಗಂಟು ಕಟ್ಟೋಕ್ಕೆ, ಇಲ್ಲ ಹಾಗೆ ಇದ್ದರೆ ತುಂಡು ತುಂಡಾಗತ್ತೆ. ಸೊ ಅದನ್ನು ಚೆನ್ನಾಗಿ ತೊಳೆದು ಬೇಯಿಸಬೇಕು, ಚೆನ್ನಾಗಿ ಬೇಯಿಸಬೇಕು. ಅಂದರೆ ಗಂಟು ಬಿಚ್ಚೋಗೋ ರೀತಿ ಬೇಯಿಸೋದಲ್ಲ, ಸ್ವಲ್ಪ ಬೇಯಿಸಬೇಕು. ಬೇಯಿಸಿ ಆ ನೀರನ್ನು ಬಗ್ಸ್ಬೇಕು, ಇಲ್ಲಾಂದರೆ ಬಾಯಿ ಕಡ್ತಾ ಬರುತ್ತೆ. ಸೊ ಚೆನ್ನಾಗಿ ಬೇಯಿಸಬೇಕು, ಬೆಂದಷ್ಟು ಅದು ರುಚಿಯಾಗಿರುತ್ತೆ. ಚೆನ್ನಾಗಿ ಬೇಯಿಸಬೇಕು. ಮಲೆನಾಡಲ್ಲಿ ನಮ್ಮ ಕೆಸ ತುಂಬ ಫೇಮಸ್ಸು. ಸೊ ಮಲೆನಾಡಿಂದ ಬೆಂಗಳೂರಿಗೆ ಹೋದವರೆಲ್ಲ ಹೋದವರಿಗೆಲ್ಲ ತುಂಬ ಇಷ್ಟ ನಮ್ಮ ಇದು ನಮ್ಮ ಮಲೆನಾಡಲ್ಲಿ ಸಿಗುವಂಥ ಕೆಸ. ಸೊ ಚೆನ್ನಾಗಿ ಬೇಯಿಸಬೇಕು. ಇದು ರೊಟ್ಟಿ ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಸ್ವಲ್ಪ ಒಂದು ನಾಲ್ಕು ಟೊಮ್ಯಾಟೊ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಜೀರಿಗೆ ಮೆಣಸು, ನಮ್ಮ ಕಡೆ ಕೆಲವು ಕಡೆ ಗಾಂಧಾರಿ ಮೆಣಸು ಅಂತಾರೆ. ಸೊ ಅದು ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತೆ, ಒಂದು ಚಿಟಿಕೆ ಚಿಟಿಕೆ ಆಗೋಷ್ಟು ಅದನ್ನು ಚೆನ್ನಾಗಿ ಹುರ್ಕೋಬೇಕು, ಘಮ ಬರೋ ಹಾಗೆ ಹುರ್ಕೋಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಪುಡಿ ಮಾಡಿಬಿಟ್ಟು, ಸಣ್ಣಕ್ಕೆ ಪುಡಿ ಮಾಡಿಬಿಟ್ಟು, ಹಾಗೆ ಅಷ್ಟು ತರಿ ತರಿ, ಫುಲ್ ಸಣ್ಣಕ್ಕೂ ಏನು ಬೇಡ, ಸ್ವಲ್ಪ ತರಿ ತರಿ ಇರೋ ಹಾಗೆ ಪುಡಿ ಮಾಡಿ ಇಟ್ಕೋಬೇಕು. ನೆಕ್ಸ್ಟು ಕೆಸ ಬೆಂದಾದಮೇಲೆ ಅದನ್ನು ನೀರು ಬಗ್ಗಿಸಿ ಆ ಕೆಸನ ಸಪ್ರೇಟ್ ಮಾಡ್ಕೋಬೇಕು. ನೀರಿರಬಾರ್ದು, ಬರೀ ಕೆಸ ಗಂಟು. ನೆಕ್ಸ್ಟು ಸ್ಟವ್ ಹಚ್ಚಿ ಒಂದು ಬಾಣಲಿಲಿ ಆ ಕೆಸನ ಟೊಮೊಟೊ ಎಲ್ಲ ಹುರಿಬೇಕು. ಸೊ ಈಗ ಬಾಣಲಿ ಇಡ್ತಾಯಿದ್ದೀನಿ, ಅದಕ್ಕೆ ಸ್ಟವ್ ಹಚ್ಚಿ ಬಾಣಲಿ ಚೆನ್ನಾಗಿ ಕಾಯಬೇಕು, ನೀರಿರಬಾರ್ದು, ನೀರಿದ್ದರೆ ಎಣ್ಣೆ ಸಿಡಿಯುತ್ತೆ. ಸೊ ಬಾಣಲಿ ಇಟ್ಟು ಅದು ಕಾದಾದಮೇಲೆ ಎಣ್ಣೆ, ಎಷ್ಟು ಟೊಮೆಟೊ ಬೇಯೋಕ್ಕೆ ಎಷ್ಟು ನೀರು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಾದಮೇಲೆ ಬೆಳ್ಳುಳ್ಳಿ, ಜಜ್ಜಿರುವಂಥ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಂಡಿರಬೇಕು. ಜಜ್ಜಿರುವಂಥ ಬೆಳ್ಳುಳ್ಳಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಫ್ರೈ ಮಾಡ್ಕೋಬೇಕು. ಒಂದು ಬ್ರೌನ್ ಕಲರ್ ಬರಬೇಕು, ಆಮೇಲೆ ಘಮ ಬರಬೇಕು. ಹಾಗೆ ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಹಿಡ್ಕೋಬಾರ್ದು, ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಘಮ ಬರಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಐದು ನಿಮಿಷದಲ್ಲಿ ಮಾಡ್ಕೋಬೋದು ಕೆಸಿನ ಗಂಟು, ಏನು ತುಂಬ ಟೈಮೇನು ಬೇಕಾಗಲ್ಲ. ಸೊ ಬ್ರೌನ್ ಕಲರ್ ಬರೋ ಹಾಗೆ ಬೆಳ್ಳುಳ್ಳಿನ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಹೆಚ್ಕೊಂಡು ಸಣ್ಣಕ್ಕೆ ಹೆಚ್ಚಿರುವಂಥ ಟೊಮೆಟೊ, ಒಂದು ನಾಲ್ಕರಿಂದ ಐದು ಟೊಮೆಟೊ ಹೆಚ್ಕೊಂಡಿದ್ವಲ್ಲ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು.
ಚೆನ್ನಾಗಿ ಅದಕ್ಕೆ ಸ್ವಲ್ಪ ಉಪ್ಪು, ಟೊಮೆಟೊ ಬೇಯೋ ಹಾಗೆ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ. ಸ್ವಲ್ಪ ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ನಿಮ್ಮ ಅಂದಾಜಲ್ಲಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸಿ ಬೇಯೋ ಹಾಗೆ. ಚೆನ್ನಾಗಿ ಟೊಮೆಟೊ ಎಣ್ಣೆಲೆ ಚೆನ್ನಾಗಿ ಬೇಯಬೇಕು. ಹಾಗೆ ಅಡಿ ಹಿಡಿಬಾರ್ದು, ಚೆನ್ನಾಗಿ ತಿರುಗಿಸಿ ಬೇಯಕ್ಕೆ ಬಿಡಿ ಟೊಮೆಟೊ. ಹಾಗೆ ಈಗ ಬೇಯ್ತಾ ಬಂದಿದೆ, ಇನ್ನೊಂಚೂರು ಬೇಯಲಿ, ಚೆನ್ನಾಗಿ ಬೇಯ್ ಬೇಯ್ತಾ ಬಂದಿದೆ, ಇನ್ನೊಂಚೂರು ಬೇಯಲಿ, ಚೆನ್ನಾಗಿ ಮೆತ್ತಗೆ ಬೇಯಬೇಕು ಟೊಮೆಟೊ. ನೆಕ್ಸ್ಟು ಅದಕ್ಕೆ ಜೀರಿಗೆ ಮೆಣಸು ಮತ್ತು ಮೆಂತೆ ಮತ್ತು ಜೀರಿಗೆನ ಆವಾಗ ಹುರಿದು ಪುಡಿ ಮಾಡಿದ್ವಲ್ಲ ಅದನ್ನೆಲ್ಲ ಹಾಕಿ. ಜೀರಿಗೆ ಮೆಣಸು ಮಧ್ಯದಲ್ಲಿ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಚೆನ್ನಾಗಿ ಅದನ್ನು ಟೊಮೆಟೊ ಜೊತೆ ಚೆನ್ನಾಗಿ ಫ್ರೈ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಟೊಮೆಟೊಗೆಲ್ಲ ಸೇರಬೇಕು ಖಾರ. ಚೆನ್ನಾಗಿ ತಿರುಗಿಸಿ ಸ್ವಲ್ಪ ಹೊತ್ತು ಬಿಟ್ಟು ನೆಕ್ಸ್ಟು ಕೆಸ ಇತ್ತಲ್ಲ, ಕೆಸ ಬಸ್ತಿಟ್ಕೊಂಡಿದ್ವಲ್ಲ ಆ ಕೆಸನ ಹಾಕಬೇಕು. ಹಾಕಿ ತುಂಬ ಜೋರಾಗಿ ತಿರ್ಸೋಕೆ ಹೋಗಬೇಡಿ, ಗಂಟು ಬಿಚ್ಚೋಗುತ್ತೆ. ನಿಧಾನಕ್ಕೆ ಹಿಂಗೆ ಮಧ್ಯ ಮಧ್ಯೆ ತಿರುಗಿಸಿ ಚೆನ್ನಾಗಿ ನಿಧಾನಕ್ಕೆ ತಿರುಗಿಸಿ ಹಿಂಗೆ ಹಿಂಗೆ ಚೂಚೂರು ತಿರುಗಿಸ್ಬಿಟ್ಟು ಹಾಗೆ ಬಿಟ್ಬಿಟ್ರೆ ಸಾಕಾಗತ್ತೆ. ನೆಕ್ಸ್ಟು ಅದಕ್ಕೆ ಹೀಗೆ ಸ್ವಲ್ಪ ಹೊತ್ತು ಬಿಡಿ. ನೆಕ್ಸ್ಟು ಅದಕ್ಕೆ ಖಾರದ ಪುಡಿ ಖಾರದ ಪುಡಿ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು, ಒಂದೆರಡು ಮೂರು ಸ್ಪೂನು ಖಾರನ ಚೆನ್ನಾಗಿ ನೀರಲ್ಲಿ ಕದ್ರಿಬಿಟ್ಟು ಅದ್ರ ಮೇಲೆ ಹಾಕಿ. ಹಾಗೆ ಖಾರದ ಪುಡಿ ಹಾಕಿಬಿಟ್ರೆ ಅದಲ್ಲಲ್ಲೇ ಹಿಡ್ಕೊಬಿಡುತ್ತೆ, ಆಮೇಲೆ ಗಂಟು ಗಂಟಾಗುತ್ತೆ. ಚೆನ್ನಾಗಿ ತಿರುಗಿಸ್ಬಿಟ್ಟು ಈ ಥರ ಖಾರ ನೀರು ಮಾಡಿ ಹಾಕಿದ್ರೆ ಎಲ್ಲ ಕಡೆ ಕೆಸುವಿಗೆಲ್ಲ ಹಿಡಿಯುತ್ತೆ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು. ತುಂಬ ನೀರು ಮಾಡ್ಕೊಂಡ್ರೆ ಅದು ಚೆನ್ನಾಗಾಗಲ್ಲ ಕೆಸ. ಚೆನ್ನಾಗಿ ಇದ್ದರೆ, ಇದು ದಪ್ಪ ದಪ್ಪ ಇದ್ದರೆ ರೊಟ್ಟಿಗೆ ಅನ್ನಕ್ಕೆಲ್ಲ ಚೆನ್ನಾಗಾಗತ್ತೆ. ಸೊ ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ಸ್ವಲ್ಪ ಯಾವುದು ಹುಳಿ ಸಿಗುತ್ತೋ ಅದು, ದೊಡ್ಲಿ ಹುಳಿ ಅಥವಾ ಲಿಂಬೆ ಹುಳಿ, ಹುಣಸೆ ಹುಳಿ, ನಿಮ್ಗೆ ಯಾವ ಹುಳಿ ಸಿಗುತ್ತೋ ಅದು. ನಮ್ಮ ಮಲೆನಾಡು ಕಡೆ ಎಲ್ಲ ದೊಡ್ಲಿ ಹುಳಿ ಎಲ್ಲ ಸಿಗುತ್ತೆ. ಸೊ ನಾನಿಲ್ಲಿ ಹಾಕ್ತಿರೋದು ದೊಡ್ಲಿ ಹುಳಿ. ನಿಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು ಹಾಕಿ. ಕೆಸಿಗೆ ಹುಳಿ ಉಪ್ಪು, ಹುಳಿ ಉಪ್ಪು ಖಾರ ಇವಿದ್ರೇ ಚೆಂದ, ಇಲ್ಲ ಅಂದರೆ ಅದು ಚೆನ್ನಾಗಾಗಲ್ಲ. ಸೊ ಇವೆಲ್ಲ ಕರೆಕ್ಟಾಗಿದ್ರೇ ಕೆಸಿನ ಸಾರು ಚೆನ್ನಾಗಾಗೋದು. ಸೊ ಒಂದು ಸಲ ನೋಡಿ ನಿಮಗೆ ಉಪ್ಪು ಹುಳಿ ಖಾರ ಎಲ್ಲ ಎಷ್ಟಿದೆ ಅಂತ ಚೆನ್ನಾಗಿ ನೋಡಿಬಿಟ್ರೆ ಕೆಸ ಮಾಡ್ಕೋಬೋದು. ಇಷ್ಟೇ, ಇದರಲ್ಲಿ ಏನಿಲ್ಲ. ಒಂದು ಐದು ನಿಮಿಷದಲ್ಲಿ ಅನ್ನಕ್ಕೆಲ್ಲ ಚೆನ್ನಾಗಿದೆ. Thank you for watching. Thank you.